ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಫಸ್ಟ್ ಮಿನಿ ಲಾಗ್ ಇದಾಗಿರುತ್ತೆ. ಇವತ್ತು ನಾವು ನಮ್ಮ ಗದ್ದೆ ಹತ್ರ ಬಂದಿದ್ವಿ, ಹಾಗೆ ಗದ್ದೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ.
ಅಲ್ಲಕಲ್ಲ, ನಾನು ಹೇಳಿನಿ ಬಿಡ್ಬೇಡ ಎತ್ಬೇಡ ಅಂತ, ತಲೆಯಲ್ಲಿ ಏನಿದದು?
ಹಾಗೆ ಇಲ್ಲೊಂದು ಸುಂದರವಾದಂಥ ಪ್ರಕೃತಿ ನಿಮಗೆಲ್ಲ ತೋರಿಸ್ಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಮೇಯ್ತಾ ಚೆನ್ನಾಗಿಯಾ?
Thank you.
ಆ ದನಗಳು ಬಂದ್ ಹಿಡ್ಕೆ ಸ್ಟಾರ್ಟ್ ಮಾಡ್ಬಿಡೋದ ಕುಣಿಯಕ.
ಹಾಯ್ ಹೇಳ್ರಪ್ಪ ರಮೇಶ್ ಅವರೇ, ಹಾಯ್ ಹೇಳಿ.
ಕುಡಿಗಿಲ್ಲ ಬಾ, ನಿನ್ ಕೊಬ್ಬು ಬಾ. ರಾತ್ರಿ ಎತ್ಕೊಂಡಿಲ್ಲ ಕಣಕ್ಕ.
ಆದರೂ ಈ ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂದರೆ ನಮ್ಮ ಹಳ್ಳಿನೇ ಸ್ವರ್ಗ. ಹಳ್ಳಿಗೆ ಬರಬೇಕು ಅನಿಸುತ್ತೆ. ಸಿಟಿಲೆಲ್ಲ ಈ ಥರ ನೋಡೋಕ್ಕೆ ಆಗಲ್ಲ. ಈ ತೆಂಗಿನ ಮರ ನೋಡ್ತಿದ್ರಲ್ಲ, ಎಷ್ಟು ಫಲ ಬಿಟ್ಟಿದೆ ಅಂದರೆ 5 ವರ್ಷದಿಂದನೇ ಇದು ಕಾಯಿ ಏನು ಬಿಟ್ಟಿರಲಿಲ್ಲ, ಇವಾಗ ತುಂಬ ಬಿಟ್ಬಿಟ್ಟಿದೆ. ಅದ್ರ ಭಾರ ಅದಕ್ಕೆ ತಡೆಯೋಕ್ಕಾಗ್ತಾಯಿಲ್ಲ. ನೋಡ್ಬೋದು ಎಷ್ಟು ಒಳ್ಳೆ ಪ್ರಕೃತಿ ಇದೆ ಅಂದರೆ ಇಲ್ಲಿಗೆ ಬಂದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಯಾರ್ಯಾರು ಈ ಥರ ಗದ್ದೆ ಒಳಗಡೆ ನಡ್ಕೊಂಡು ಹೋಗಿದ್ದೀರಾ, ನಡ್ಕೊಂಡು ಹೋಗೋದಕ್ಕೆ ಇಷ್ಟ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್.
ನಾಯ್ಕ್ರೆ, ಈ ಇದ್ರಲ್ಲಿ ಭತ್ತ ಎಷ್ಟು ಬೀಳುತ್ತೆ ನಾಯ್ಕ್ರೆ?
ಇದು ನಮ್ಮಪ್ಪ. ಆ್ಯಕ್ಚುಲಿ ಸುಮ್ಮನೆ ಹಾಗೆ ಚಮಕ್ ಕೊಡೋಣ ಅಂತ ಹೋದೆ. ನಮ್ಮಪ್ಪ ಫುಲ್ಲು ನಗಾಡ್ಕೊಂಡು ಏನೂ ಆನ್ಸರೇ ಮಾಡಲಿಲ್ಲ.
ಎಷ್ಟು ಬೀಳ್ಬೋದು ಹೇಳಿ? ನೀವು ಕೆಲಸ ಮಾಡ್ತಾನೆ ಇದ್ದೀರಾ, ನಿಮ್ಗೆ ಲಾಭ ಇದೆಯಾ ಇಲ್ವಾ?
ಹೋಗ್ಲಿ ನೆಕ್ಸ್ಟ್ ಮಾತಾಡ್ಸೋಣ ಅಂತ ಸುಮ್ಮನೆ ಆದೆ. ಹಳ್ಳಿ ಲೈಫಿಗೆ ಸರಿಸಾಟಿ ಆದ ಜೀವನನೇ ಇಲ್ಲ. ಯಾರು ಏನೇ ಹೇಳಿದ್ರು ಹಳ್ಳಿನೇ. ಇಲ್ಲಿ ನನ್ನ ತಮ್ಮ ನಿನ್ನನ್ನು ವೀಡಿಯೋ ಮಾಡ್ತೀನಿ ಅಂತ ಅಂದ ತಕ್ಷಣ ನನಗೆ ಏನು ತಗೊಂಡು ಹೊಡೆಯೋಕೆ ಬರ್ತಾವನೆ ಅಂತ ನೋಡ್ಬೋದು ನೀವೇನೆ ಗಾಯ್ಸ್.
ಸ್ವರ್ಗ. ನಿಮ್ಗೆ ನಿಮ್ಗೆ ಟ್ಯಾಲೆಂಟ್ ಇದೆಯಾ? ಹಾ, ಅದಕ್ಕೆ ಹೇಳ್ತಿರೋದು. ಅಯ್ಯೋ.
ತುಂಬ ಇದು ಮಾಡ್ತಿದ್ದಾನೆ.
ಇದು ನೋಡ್ತಾ ಇದ್ದೀರಲ್ಲ, ಇದು ಸಿಮೆಂಟ್ ಒಂದು ತೊಟ್ಟಿ. ಇದರಲ್ಲೇ ನಾವು ಹಸುಗಳಿಗೆ ಮತ್ತು ಕರು ಎತ್ತು ಎಲ್ಲದಕ್ಕೂ ನೀರು ಕುಡಿಸೋದು. ಅವಾಗೆ ನೀರು ಕುಡಿಯೋಕೆ ಈಸಿ ಆಗಲಿ ಅಂತ ಇದನ್ನು ತಂದಿಟ್ಟಿದ್ದಾರೆ. ನಿಮ್ಮ ಮನೇಲೂ ಈ ಥರ ತಂದಿಟ್ಕೊಂಡ್ರೆ ಯೂಸ್ ಆಗ್ಬೋದು ಅಂತ ಹೇಳ್ತೀನಿ.
ಜಾನು, ಜಾನು, ಜಾನು,
ಈ ಜಾನು ಇದ್ದಾಳಲ್ಲ, ತುಂಬ ಥರ ಅಟ್ಟೆ ನಮ್ಮ ಮನೇಲಿ.
ಜಾನು,
ತುಂಬ ಪ್ರೀತಿಯಿಂದ ನೋಡ್ಕೊಬಿಟ್ಟಿದ್ದಾರೆ.
ಇವಳಿ.
ಹೇಳಿದ ಮಾತೇ ಕೇಳಲ್ಲ. ಅವಳನ್ನೊಂದು ಕಡೆ ಕಟ್ಟಾಕಿದ್ರೆ ಮಾತ್ರ ಅವಳು ಅವಳಾಗಿರ್ತಾಳೆ, ಇಲ್ಲ ಅಂದರೆ ಫುಲ್ಲು ಎಲ್ಲ ಕಡೆನೂ ಅವಳದೇ ಹವ. ಅಕ್ಕ ಏನಾರು ಹಿಂಸೆ ಕೊಡ್ತೀಯಾ ಸಾಕು, ಹೋಗ ಆ ಕಡೆ ಅಂತ ಬೈತಾ ಇದ್ದಾಳೆ ನಮ್ಮ ಜಾನು.
ಇಲ್ಲಿ ನನ್ನ ತಮ್ಮ ಅಪರೂಪಕ್ಕೆ ನೀರಾಯಿಸ್ತಾ ಇದ್ದಾನೆ ತೆಂಗಿನ ಮರಕ್ಕೆಲ್ಲ. ಒಳ್ಳೆ ಬುದ್ಧಿ ಬಂದಿದೆ ಅನಿಸುತ್ತೆ ಅವನಿಗೆ ಇತ್ತೀಚೆಗೆ.
ಈ ನೀರಲ್ಲಿ ಈ ಥರ ಆಟ ಆಡೋದು ಅಂದರೆ ತುಂಬ ಇಷ್ಟ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.